ಜೇನುಗವಿ. ಜೇನುಗವಿ ಅಂತ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು ಕೆಲವು ಜನಕ್ಕೆ ಎಲ್ಲಾರ್ಗುವೆ. ಏನಪ್ಪಾ ಅಂತ ಅಂದ್ರೆ ಅದು ನಮ್ಮ ನಂಜುಂಡಪ್ಪ ಅವರ ತಪಸ್ ಮಾಡಿ ಜಾಗ. ನಿಮ್ಗೆ ಬನ್ನಿ ತೋರಿಸ್ತೀನಿ ಮುಂದಕ್ಕೆ. ಇಲ್ಲ ಅಂದ್ರೆ ಒಂದ ಮೂವತ್ತು ವರ್ಷನೋ ಮೂವತ್ತೈದು ಸಾವಿರದ ಒಂಬೈನೂರ ಅರವತ್ತರ ಗಂಟನೂ ತಪಸ್ ಮಾಡ್ತಾ ಇದ್ರು ಅಂತ ನನಗೆ ತಿಳಿದಿರೋ ಪ್ರಕಾರ. ಸಾವಿರದ ಒಂಬೈನೂರ ಅರವತ್ತರ ಗಂಟನೂ ತಪಸ್ ಮಾಡ್ತಾ ಕೂತಿ ಜಾಗ ಅವರು, ಐಕೆ ಹಾಕಿ ಜಾಗ ಅದು ನಂಜುಂಡಪ್ಪ ಅವರು. ಏನೇನಪ್ಪ ವಿಶೇಷಕತೆ ಅಂತ ಅಂದ್ರೆ ಅದು ಅವ್ರು ತಪಸ್ ಮಾಡಿ ಜಾಗ ಅಂತ ಅಂದಾಗ ಒಂದು ನೆನಪಾಗೋದು ಅಂತ ಅಂದ್ರೆ ಹಾಲು ಜೇನು ಗವಿ ಅಂತ ಅದ್ರ ಹೆಸರು. ಇದೆ ಅದ ಜಾಗ. ಹೋಗ ಜಾಗ ನೋಡಿ ಹೆಂಗಿದೆ ಕಾಡು, ಅವ್ರು ಕೂತಿ ಜಾಗ. ಹಾ ಬಾ, ಅಲ್ಲಿ ಮೇಲ್ಗಡೆ ಹೋಗ್ಬಿಡ್ಬೋದು ಬಾ. ಈ ತರ ಎಲ್ಲ ಇಂಪ್ರೂವ್ನೇ ಆಗಿರಲಿಲ್ಲ, ಇವಾಗ ಫುಲ್ ಇಂಪ್ರೂವ್ ಆಗಿದೆ. ಕಂಬಿಗಳೆಲ್ಲ ಹಾಕ್ಸಿದ್ದಾರೆ. ಹಾಯ್ ನವಿಲ್ ಹಿಡೀರಿ. ಇದು ಯಾರ ಸಮಾಧಿ ಅಂತಾನು ನಮಗೂ ಗೊತ್ತಿಲ್ಲ, ಇದು ಯಾರ ಸಮಾಧಿ ಅಂತಾನೂ ಗೊತ್ತಿಲ್ಲ. ಇಲ್ಲಿ ಒಟ್ಟು ನಿಮ್ಗೆ ನಾಲ್ಕು ಸಮಾಧಿ ಕಾಣುತ್ತೆ. ಅದ್ರಲ್ಲಿ ಒಂದ್ ಸಮಾಧಿ ಮಾತ್ರ ನನಗೆ ಗೊತ್ತು. ಇವರೇ ನಮ್ಮ ಚಾರ್ಲಿ ಬಾಬಾ ಅಂತ. ಇವ್ರನ್ನ ನಾನು ನೋಡಿದ್ದೆ, ಚಾರ್ಲಿ ಬಾಬಾ ಅವ್ರನ್ನ. ಇದೇ ಅವ್ರ ಸಮಾಧಿ. ಇವರೇ ನಮ್ಮ ಚಾರ್ಲಿ ಬಾಬಾ ಅಂತ. ಇದೇ ನಮ್ಮ ನಂಜುಂಡಪ್ಪ ಅವರು ತಪಸ್ ಮಾಡಿ ಜಾಗ ನೋಡ್ಕೊಳ್ಳಿ. ಇದೇ ಹಾಲು ಜೇನು ಗವಿ ಅಂತ. ಅವ್ರ ಬಗ್ಗೆ ಹೇಳಕ್ಕೆ ಆಗಲ್ಲ, ಏನು ಕೇಳಕ್ ಆಗಲ್ಲ ಅಂತ ಅಂದ್ರೆ ವರ್ಣಿಸಕ್ಕೆ ಆಗಲ್ಲ. ಅವ್ರ ಅವ್ರನ್ನ ನಾವೇನು ಅಂತ ವರ್ಣಿಸಕ್ಕೆ ಆಗಲ್ಲ. ಬಾಗುರು ಬನ್ನಿ, ಒಳಗಡೆ ತೋರಿಸ್ತೀನಿ. ನಮ್ಮ ನಂಜುಂಡಪ್ಪ ತಪಾಸ್ ಮಾಡಿ ಜಾಗ ಇದು. ನಂಜುಂಡಪ್ಪ ಅವ್ರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ತಪಾಸ್ ಮಾಡಿ ಜಾಗ ಇದೆ ನೋಡಿ.
ಭಕ್ತಾದಿಗಳು ಬರೋರಾಗಿದ್ರೆ ಒಂದ್ ಬಾಟ್ಲು ನೀರ್ ತಗೊಬನ್ನಿ, ಪ್ರಾಣಿ ಪಕ್ಷಿಗಳನ್ನ ಸೇವ್ ಮಾಡಿ. ಇಲ್ಲಿ ಯಾಕೆಂದ್ರೆ ಕಾಡೆ ಇರೋದ್ರಿಂದ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಒಂಚೂರು ನೀರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ನೀರ್ ತಗೊಬಂದಿದ್ ಬಾಟ್ಲುಗಳನ್ನ ಎಲ್ಲ ದಯವಿಟ್ಟು ಎಸೆಯಕ್ ಹೋಗ್ಬೇಡಿ. ಅದನ್ನ ಅದೇ ಬಾಟ್ಲನ್ನ ಕಟ್ ಮಾಡಿ ಬೇಕಾದ್ರೆ ಮರದ ನೇತಾಕಿ ನೀರ್ ಹಾಕಿ ಅದಕ್ಕೆ. ಪ್ರಾಣಿ ಪಕ್ಷಿಗಳು ನಿಮ್ಮಿಂದ ನೀರ್ ಕುಡ್ದಂಗ್ ಆಯ್ತದೆ, ಅದರಿಂದ ನಿಮ್ಮ ಪುಣ್ಯ ಬಂದಂಗ ಆಯ್ತದೆ. ನೋಡಿ, ನಮ್ಮ ನಂಜುಂಡಪ್ಪನ ಮಠದ ಒಳಗಡೆ ಬರ್ತಾರಂಗೆ ಸೋಮನಾಥೇಶ್ವರ ಗುಡಿ, ಫಸ್ಟ್ನೇ ಗುಡಿ ಎಂಟ್ರೆನ್ಸ್ ಅಲ್ಲಿ ಧ್ಯಾನ ಮಾಡಿ ಜಾಗ ಇದಿದೆ. ಬನ್ನಿ ಒಳಗಡೆ ತೋರಿಸ್ತೀನಿ. ನಂಜುಂಡಪ್ಪ ಧ್ಯಾನ ಮಾಡಿ ಜಾಗ, ನಿತ್ಯಪೀಠ. ಬನ್ನಿ, ನಿಮ್ಗೆ ಯಾವ ಪ್ರತಿನಿತ್ಯ ಬದ್ನಿ ರೂಮ ತೋರಿಸ್ತೀನಿ. ಯಾರೇ ಸಾಧು ಸಂತರುಗಳು ಬಂದ್ರು ಇದನ್ನ ಬದ್ನೆ ಮಾಡೋ ರೂಮ್ ಇದು. ಗುರುಗಳು ಗುರುಗಳು
ಆಗಿರ್ತಕ್ಕಂಥ ಸ್ಥಳ ಇದು, ಬಹಳ ಪವಿತ್ರವಾದಂಥ ಸ್ಥಳ. ಇಲ್ಲಿ ಅವರು ಐಕ್ಯ ಆಗಿದ್ದಾರೆ. ಸಕಲ ಸಾಧನೆಗಳಲ್ಲಿ ಅವಧೂತ ಸಾಧನೆ ಬಹಳ ಅದ್ಭುತವಾದಂಥ ಸಾಧನೆ, ಬಹಳ ಘೋರವಾದಂಥ ತಪಸ್ಸು. ಸಿದ್ಧಿ ಸಿದ್ಧಾತ್ಮರು ಅವರಿಗೆ ಮೂರು ಕಾಲಗಳು ಕೂಡ ಗೊತ್ತಾಗ್ತಾ ಇತ್ತು. ನಮ್ಮ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗ್ತಾ ಇತ್ತು ಅಂತ ಒಂದು. ಆದರೆ ಅವರು ಹೇಳ್ತಾ ಇರ್ಲಿಲ್ಲ, ಯಾರಿಗೆ ಬೇಕು ಅವ್ರಿಗೆ ಮಾತ್ರ ಹೇಳ್ತಾ ಇದ್ರು. ಅವರು ಜೀವ ಅವರು ಸ್ಥಿತಿಗಳು ಅವಧೂತ ಸ್ಥಿತಿ, ಅವಧೂತನ ಚರಿತ್ರೆ ನಿಮ್ಗೆ ಸಟಿಕಾ ಜ್ಞಾನ ಸಿಂಧುವಿನಲ್ಲಿ ಮಾತ್ರ ಉಲ್ಲೇಖ ಇದೆ. ಅದನ್ನ ಯಾರು ತಿಳ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಅವಧೂತರದ್ದು ಮಹಿಮೆಗಳೇನು ಅಂತ ಗೊತ್ತಿರ್ತದೆ. ಎಲ್ಲಾರ್ಗು ಅವಧೂತರದ್ದು ಸಿಕ್ಕೋದು ಇಲ್ಲ, ಅದು ಎಲ್ಲಾರ್ಗು ದೊರೆಯೋದು ದೊರೀತಕ್ಕಂಥದ್ದು ಅಲ್ಲ ಅಂತ ಅದ್ಭುತವಾದಂತ ಸಾಧನೆ.
ಇದ್ರೆ ಹೇಳ್ಬೋದು ಗುರುಗಳೇ.
ಆಮೇಲೆ ಆ ತಿರುಪತಿ ತಿಮ್ಮಪ್ಪನ ಮೇನ್ ಅರ್ಚಕ ಏನಿರ್ತಾನೆ ಅವರು ಕೂಡ ಒಂದಿನ ಕನಸಿನಲ್ಲಿ ಬೀಳುತ್ತಂತೆ. ಆ ಕನಸಲ್ಲಿ ಏನ್ ಬೀಳುತ್ತ ಆ ಪ್ರಕಾರ ಅವ್ರು ಏನ್ ಮಾಡ್ತಾರೆ, ದರ್ಶನ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಬಂದ್ಬಿಡ್ತಾರೆ. ಬಂದು ದರ್ಶನ ಮಾಡ್ತಾರೆ. ಅವರು ಇನ್ನೇನು ಮೆಟ್ಲುಗಳು ಹತ್ಬೇಕು, ಅವಾಗ ಗುರುಗಳು ಹೇಳ್ತಾರೆ, ನಮ್ದವ್ರು ಬರ್ತಾರೆ ನೋಡ್ತೀರಿ ಅಂತ ಅಂದ್ಬಿಟ್ಟು. ಆ ಹೇಳಿದ ತಕ್ಷಣ ಅವಾಗ
ಅವ್ರಿಗೆ ಕನ್ಸು ಅಂತ ಅಂದ್ರೆ ಯಾವ ತರ ಬೀಳುತ್ತದೆ ಗುರುಗಳೇ ಕನ್ಸು?
ಆ ಅದನ್ನ ಇವಾಗ ಹೇಳ್ತೀನಿ. ಅವಾಗ ಬಂದು ನೋಡಿದ ತಕ್ಷಣ ನಮ್ದರ್ ಬರ್ತಾರೆ ನೋಡಿ ಅಂದ ತಕ್ಷಣ ಮೂರ್ ನಾಮ ಬೆಳ್ಕೊಂಡಿವ್ರು, ಎಷ್ಟೊತ್ತು ನಾಮ ಬೆಳ್ಕೊಂಡಿರ್ತಾರೆ ತಿರುಪತಿ ತಿಮ್ಮಪ್ಪ ಅಂದ್ರೆ ಅದೇ ತರ ಹೋಯ್ತಾರೆ. ಭಕ್ತಾದಿಗಳೆಲ್ಲ ನೋಡ್ಬಿಟ್ಟು ಸಾಕಾಯ್ತಿದೆ. ಆಮೇಲೆ ಒಂದ್ ಸ್ವಲ್ಪ ಒಂದ್ ಎರಡು ಕ್ಷಣ ದರ್ಶನ ಕೊಟ್ಬಿಟ್ಟು ಗವಿ ವಾಡ ಹೋಯ್ತಾರೆ. ಹೋದಾಗ ಆಮೇಲೆ ಅವ್ರು ಹೇಳ್ತಾರೆ, ಈ ತರ ಗುರುಗಳು ಹೆಂಗ್ ದರ್ಶನ ಕೊಟ್ರು ಹಂಗೆ ದರ್ಶನ ಕೊಟ್ರು ನಂಗೆ ಮೊನ್ನೆ ರೈತ ಮೊನ್ನೆ ರಾತ್ರಿ ನನ್ಗೆ ನನ್ ಕನಸಿನಲ್ಲಿ ಮೈ Karnataka district, Karnataka state, Mysuru district, ಅದ್ರಲ್ಲಿ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಇಷ್ಟನೇ ನಂಬರ್ ಬಸ್ಸಲ್ಲಿ ಹೋಗ್ಬೇಕು, ಹಿಂಗ್ ಇಳಿಬೇಕು ಅಂತೇಳಿ ಆ ಮಾರ್ಗ ಸಮೇತ ತೋರಿಸಿ ಆ ಯಾವ ತರ ಕೂತರು ಅದೇ ತರ ದರ್ಶನ ಕೊಟ್ರು. ಇವತ್ ನನ್ ಜನ್ಮ ಪಾವನ ಆಯ್ತು, ಸಾಕ್ಷಾತ್ ತಿಮ್ಮಪ್ಪನ ದರ್ಶನನೇ ಮಾಡ್ದಂಗಾಯ್ತು.
ಅಂದ್ರೆ ಮೇನ್ ತಿರುಪತಿ ಪೂಜಾರು ಅಂತ ಅಂದ್ರೆ ಆ ಮಟ್ಟ ಇದ್ರು ಅಂತ ಅಂದ್ರೆ ಯಾವ ತರ ಗುರುಗಳೇ ಇವರು ಅವಧೂತರು?
ಪೂಜಾರ ಪೂಜಾರ ಕನಸಿ ಬೀದಿ ಕನಸಿಗೆ ಬಿದ್ದಿ ಅವಾಗ ಅವ್ರು ಬಂದ್ ಗುರುಗಳು ಹೇಳ್ತಾರೆ ಇಲ್ಲಿ ನಾಮದಾರ ಬರ್ತಾರೆ ನೋಡ್ತೀರಿ ಅಂತ ಅಂದ್ಬಿಟ್ಟು. ಬರೀ ಅಷ್ಟೇ ಗುರುಗಳು ಇದೇ ನಿಂಗಂತಲ್ಲ ನಾಮದಾರ ಬರ್ತಾರೆ ನೋಡಿ ಅಂತಂದ್ರೆ ಅಂತಂದ್ರೆ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನಿಗೆ ಯಾರು ಪೂಜೆ ಮಾಡ್ತಾರೋ ಅವರೇ ಬಂದು ಇಲ್ಲಿ ಸಾಕ್ಷಾತ್ ಪರಮಾತ್ಮ ದರ್ಶನ ಮಾಡ್ಕೊಯ್ತಾರೆ. ಅದ್ ಈ ತರ ಹೇಳ್ಬೇಕಂದ್ರೆ ಗುರುಗಳದ್ದು ಪವಾಡ ತುಂಬಾ ಇದೆ. ಆಮೇಲೆ ಗುರುಗಳನ್ನ ಸ್ವಲ್ಪ ಏನಾದ್ರು ಕಿಂಚಿತಾರು ತಿಳಿಬೇಕು ಅಂತ ಮನೋಭಿಲಾಷ ಯಾರಿಗಾರು ಇದ್ರೆ ಅವ್ರು ಯಾವ ತರ ತಿಳಿಬೋದು ಅಂತಂದ್ರೆ ಶ್ರೀಮದ್ ಭಗವದ್ಗೀತೆ ಏನಿದೆಯೋ ಅದನ್ನ ಸಂಪೂರ್ಣ ಓದ್ರೆ ಗುರುದು ಸ್ವಲ್ಪ ತಿಳಿಬೋದು ಅಷ್ಟೇ. ಯಾಕಂದ್ರೆ ಆ ಭಗವದ್ಗೀತೆಯಲ್ಲಿ ಹೇಳ್ತಕ್ಕಂತ ಆದಿ ಏನಿದೆಯೋ ಆ ಪ್ರಕಾರ ನಡೆದು ಸ್ವಯಂ ಭಗವಂತನೇ ಆದ್ರು ಇದ್ರಲ್ಲಿ ಎರಡು ಮಾತೇನಿಲ್ಲ. ಅವರೆಲ್ಲ ಗುರುಗಳು ಹೇಳ್ತಾ ಇರ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ ಎಲ್ಲೆಲ್ಲೂ ನಾವಿದ್ದೀವಿ ಶಿವ, ಎಂಟು ದಿಕ್ಕುಗಳಲ್ಲೂ ತಂದಾನಾನ ಅಂತ ಗುರುಗಳು ಹೇಳ್ತಾ ಇರ್ತಾರೆ. ಅಂದ್ರೆ ಅರ್ಥ ಏನಂದ್ರೆ ಇಲ್ಲಿ ಯಾರೇ ಯಾವ ದೇವ್ರಿಗೆ ಕೈ ಮುಗಿಲಿ, ರಾಘವೇಂದ್ರ ಸ್ವಾಮಿಗೆ ಮುಗಿರಿ, ಸಾಯಿಬಾಬಾರಿಗೆ ಹೋಗಿ ಮುಗಿರಿ ಮುಗಿರಿ, ಇಲ್ಲಿ ಇಲ್ಲಿರ್ತಕ್ಕಂಥ ದೇವಸ್ಥಾನದ ದತ್ತಾತ್ರೇಯ ವಿಗ್ರಹಕ್ಕೆ ಹೋಗಿ ಮುಗಿರಿ, ಎಲ್ಲದರಲ್ಲೂ ಕೂಡ ಸಾಕ್ಷಾತ್ ನಮ್ ಗುರುನೇ ತೋರ್ಪಡೆ ಅಂತ ತೋರ್ಸ್ಕೊತಿರೋದು ಕೂಡ ಅದು ಒಂಥರ ಸತ್ಯ.
ಕುತ್ಕೊಂಡು ತಪಸ್ ಮಾಡಿದ್ರಂತೆ ಇವ್ರು. ತುಂಬಾ ವರ್ಷಗಳಿಂದ ತಪಸ್ ಮಾಡಿದ್ದಾರೆ. ಬಟ್ ನೀವ್ ಹೇಳ್ದಂಗೆ ಅಲ್ಲಿ ಏನೋ ಹೇಳ್ದೆ, ನಾವೆಲ್ಲ ಕೇಳ್ದೆ, ಏನೋ ಹಾಗೆಲ್ಲ ಬರ್ಬೇಡಿ ನನ್ನ ಹತ್ರ ಹೋಗಿಲ್ಲ. ನಿಜ, ಅವ್ರಾಗ ಅವ್ರಿಗೆ ಯಾರನ್ನೂ ಕರ್ಸ್ಕೊಲ್ಲ, ಅವ್ರ ಅನುಮತಿ ಇದ್ರೆ ಅಲ್ಲಿ ಬರಕ್ ಸಾಧ್ಯ. ಸೊ ಸತತವಾಗಿ ನಾನು ಯಾವುದೋ ಒಂದು ಪ್ರಾಬ್ಲಮ್ ಸಿಗಾಕೊಂಡು ತುಂಬಾನೇ ಒದ್ದಾಡಿದ್ನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅದರಿಂದ ಬಿಡುಗಡೆ ಮಾಡಿದಾರೆ, ಇಲ್ಲ ಅಂತಲ್ಲ. ಬಟ್ ನನ್ಗೆ ಅದು ಆಗಿ ಬೇರೆ ರೀತಿ ಒಳ್ಳೇದ್ ಮಾಡಿದಾರೆ. ಎಲ್ಲೋ ಒಂದು ಕಷ್ಟಕ್ಕೆ ಸಿಗಾಕೊಂಡಿದ್ದೆ, ನನ್ನ ಹತ್ರ ಅದಿರ್ಲಿಲ್ಲ ವಸ್ತು, ಯಾರೋ ಕೊಟ್ಟಿದ್ದೀನಿ, ಹೆಲ್ಪ್ ಮಾಡಿದೆ. ಸೊ ಅದು ನನ್ಗೆ ಇನ್ನೂ ಬಂದಿಲ್ಲ, ಪರೀಕ್ಷೆ ಮಾಡಿದ್ರಪ್ಪ. ಬಟ್ ಆದ್ರಿಂದ ಕಾಪಾಡಿದ್ದಾರೆ. ಸ್ವಲ್ಪ ತೊಂದರೆ ಆಗಿತ್ತು, ಅದನ್ನ ಕಾಪಾಡಿದ್ದಾರೆ. ಹತ್ತು ದತ್ತಾತ್ರೇಯ ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಚಂದ್ರ ದತ್ತ ದೂರ್ವಾಸ ಅಂದ್ರೆ ಅತ್ತಿ ಎನಿಸುವ ಮಕ್ಕಳು ಇವರು ಮೂರು ಜನ. ಸೊ ಇವ್ರು ಅಲ್ಲಿ ತಪಸ್ ಮಾಡಿ ಅವ್ರ ಅನುಗ್ರಹ ಪಡ್ಕೊಂಡು ಬಂದು ಇಲ್ಲಿ ಬರ ಅದು ಯಾಕಂದ್ರೆ ಅವ್ರ ಪುಣ್ಯ, ಅವ್ರು ನಾವು ಸನ್ನಿಧಾನದಲ್ಲಿ ಇದ್ದೀವಿ ಅಂದ್ರೆ ಒಂದು ಪುಣ್ಯ. ಅವ್ರು ನಾವೆಲ್ಲ ಮಕ್ಕಳು ಮಕ್ಕಳಿದ್ದಾಗ ಗುರುದೇವನ ಹತ್ರ ಇದ್ದಾಗ.